ಈ ವೋಟ್ ಚೋರಿ ವಿಚಾರದಲ್ಲಿ ಪ್ರಶ್ನೆ ಕೇಳದಿದ್ರೆ ದಯವಿಟ್ಟು ಕೇಳಿ. ಬೇರೆ ಏನಾದ್ರು ಕೇಳ್ಬೇಕಾದ್ರೆ ಬೇರೆ ಸಂದರ್ಭದಲ್ಲಿ ಮಾತಾಡಿ. ನಿಮ್ಮ ಹಕ್ಕನ್ನ ನಾವು ಮೊಟಕು ಮಾಡೋದಿಲ್ಲ. ಪ್ರೆಸ್ ಅವ್ರಿಗೆ ಏನಾದ್ರು ಮಾತಾಡಿದ್ರೆ ಬೇಕಾದ್ರೆ ಮೈಕ್ ಕೊಡಿ. ಓಕೆ.
ನಮಸ್ಕಾರ ಸರ್, ನನ್ನ ಹೆಸರು ವಿಜಯ್ ಅಂತ. ನಾನು D N S chief correspondent ಡೆಲ್ಲಿಯಿಂದ. Capital question ಏನಂದರೆ, last min last month election commission ಮೀಟಿಂಗ್ನಲ್ಲಿ ಇದನ್ನು ಹೇಳಿದ್ರು, ಎಲ್ಲೂ ನೀವು ಅಫಿಡವಿಟ್ ಫೈಲ್ ಮಾಡಿಲ್ಲ, ಬರೇ ಅಲಿಗೇಷನ್ಸ್ ಆಗ್ತಾ ಇದೆ, ಲಿಸ್ಟ್ಗಳು ಪ್ರಿಪೇರ್ ಮಾಡ್ತೀರಿ, ಎಲ್ಲ ಮಾಡಿದ್ದೀರಿ, ವೋಟ್ನ ಒಂದು ಅಫಿಡವಿಟ್ ಫೈಲ್ ಮಾಡಿಲ್ಲ, ನೀವು ಕೋರ್ಟಲ್ಲಿ ಕೇಸು ಫೈಲ್ ಮಾಡಿಲ್ಲ, ಯಾಕೆ ಅಂತ ಪ್ರಶ್ನೆ.
ಈಗ ನಾವು ಅವ್ರಿಗೆ ಮಾಹಿತಿ ಕೇಳಿದೀವಿ. ಸಿ, ಏನೇ ಎಲೆಕ್ಷನ್ ಕಮಿಷನ್ ಇನ್ಫಾರ್ಮೇಶನ್ ಇದೆಯಲ್ಲ, it should be open mandate. Electronic system ಅಲ್ಲಿ ಎಲೆಕ್ಟ್ರಾನಿಕ್ ಸಿಸ್ಟಮ್ ಇರ್ಬೋದು, ವೆಬ್ಸೈಟ್ ಇರ್ಬೋದು, ಅವರು ಡೀಟೇಲು ಲೆಜಿಟಿಮೇಟ್ ಆಗಿ ಕೊಡ್ಬೇಕು ಅವರು. They are not giving information. ಅವರು ನಾವೇನು ಕಲೆಕ್ಟ್ ಮಾಡಿದ್ವಿ ಅವ್ರಿಗೆ ನಾವು ತಿಳಿಸಿದೀವಿ, ತೋರಿಸಿದ್ದೀವಿ, ತನಿಖೆ ಮಾಡಿದ್ವಿ.
ತನಿಖೆ ಮಾಡಿ.
ನೀವು ತನಿಖೆ ಮಾಡಿದ್ರೆ ಅವ್ರು ನಮಗೆ ಮಾಹಿತಿ ಕೊಡ್ಬೇಕಾದ ಅವ್ರ ಡ್ಯೂಟಿ. ಸೊ ಅವ್ರು ಕೊಡ್ತಾ ಇಲ್ಲ. ಅವ್ರು ರಿಪ್ಲೈ ಕೊಟ್ಟಿದ್ರೆ ನಾನೇ ಹೋಗಿರೋದಕ್ಕೆ ನಂಗೆ ರಿಪ್ಲೈ ಕೊಡ್ಲಿಲ್ಲ.
ಕೆ ಪಿ ಸಿ ಸಿಯಿಂದ ಕೊಟ್ಟಿದ್ದೆ.
ಅವ್ರು ನನಗೆ ಕೇಳ್ತಾವ್ರೆ. ಅವ್ರು ಯಾರು? ಅವ್ರ ಡ್ಯೂಟಿ ಅವ್ರದ್ದು. ನಮ್ಗೆ ಕೇಳುವಂತ ಹಕ್ಕು ನಮ್ಗಿದೆ, ಅವ್ರು ನಮ್ಗೆ ಮಾಹಿತಿ ಒದಗಿಸ್ಕೊಡುವಂತ ಹಕ್ಕಿದೆ. ಸೊ ಕೊಡ್ಲಿ, ಆಮೇಲೆ ನಾವು ಅಫಿಡವಿಟ್ ಕೊಡ್ತೀವಿ. ಈಗ ಮನೆಗಳು ಉದಾಹರಣೆಗೆ ನೀವು ಮೀಡಿಯಾ ಅವರೇ ಹೋಗಿದ್ರಿ, ಇಂಡಿಯಾ ಟುಡೇ ಅವರು ಯಾರೋ ನಾನು ನೋಡಿದೆ, ಒಂದೇ ಇದರಲ್ಲಿ ಎಂಬತ್ನಾಲ್ಕು ಓಟು ಮಾದೇವಪುರದಲ್ಲಿ ಇತ್ತು. ಒಂದು ಮನೆಯಲ್ಲಿ, ಒಂದು ರೂಮಲ್ಲಿ ಎಂಬತ್ನಾಲ್ಕು ಓಟು. ಇನ್ನೊಂದು ಬ್ರಿವಿರಿ, ಬ್ರಿವಿರಿ ಎಷ್ಟು ಓಟು? ಐವತ್ತಾರು ಓಟು. ಏನ್ ತೆಗೆದುಕೊಂಡಿದ್ದಾರೆ ಅವರು? ಸರ್ಕಾರಕ್ಕೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಫೈಲ್ ಮಾಡಿ ಅಂತ ಬರ್ದಿಲ್ಲ, ಸರ್ ಎಲ್ಲ ಆಕ್ಷನ್ ತಗೊಳ್ಳಿ ಅಂತ ಬರ್ದಿಲ್ಲ. ಅವ್ರೇನ್ ಆಕ್ಷನ್ ತಗೋಬೇಕಾಗಲ್ಲ, ನಾವು ಆಕ್ಷನ್ ತಗೋ, but they should write to it. ನಾಳೆ ಬೆಳಗ್ಗೆ ಟ್ರಯಲ್ ಹೋದಾಗ ಯಾರು ಅದಕ್ಕೆ ಜವಾಬ್ದಾರರು? ಸೊ ಅದಕ್ಕೆ ಈಗ ಆಳಂದಲ್ಲಿ ನಾವು ಎಸ್ ಐ ಟಿ ಫಾರ್ಮ್ ಮಾಡೋದು, ಅವ್ರೊಂದು ಕಂಪ್ಲೇಂಟ್ ಕೊಟ್ಟಿದ್ರು. On the basis of the complaint still they did not give us the information. We have filed an S I T ನಾವು we have found out. Ultimately it lead to a B J P. ಯಾರೋ ಹೊರಗಡೆ ರಾಜ್ಯದವರೆಲ್ಲ ಬಂದು ಇದನ್ನ ಫೋನ್ ತಗೊಂಡು ಫೋನ್ ನಂಬರ್ ಮಾಡಿ, ಆಮೇಲೆ ಇನ್ವೆಸ್ಟಿಗೇಷನ್ ಅಲ್ಲಿ ಪೇಪರ್ ಅಲ್ಲಿ ನೀವೇ ಬರೆದ್ರಿ ಎಂಬತ್ತು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ ಒಂದು ಹೋಟ್ಲ್ ಡೆಲಿವರಿ ಮಾಡೋಕ್ಕೆ. ಅದಕ್ಕೆ we are ready for anything. ನಮ್ಗೆ ಇದು ನಾವು ಲಾಜಿಕಲ್ ಎಂಡ್ಗೆ ನಮ್ಗೆ ಮೇಯ್ನು ಅವ್ರು ಯಾವ ಕಾರಣಕ್ಕೂ ಬಿಜೆಪಿ ಏಜೆಂಟ್ ಅಂತ ವರ್ತನೆ ಮಾಡೋದಕ್ಕಿಂತ ನಮ್ಮ ಜನರನ್ನ ಜಾಗೃತಿ ಮೂಡಿಸ್ಬೇಕು, ನಿಮ್ಮ ಮತದಾರ ಹಕ್ಕನ್ನ ಬಿಡಬೇಕು. ಈಗ ನಾವು ಹೋರಾಟ ಶುರು ಮಾಡಿದ್ಮೇಲೆ ಅವರು ಎಸ್ ಐ ಆರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಿಹಾರಲ್ಲಿ ಹತ್ತು ದಿನ ಹನ್ನೆರಡು ದಿನ ರಾಹುಲ್ ಗಾಂಧಿ ಅವರು ಬೀದಿ ಬೀದಿ ಅಲ್ದ್ಬಿಟ್ರು ಜನಕ್ಕೆ ಜಾಗೃತಿ ಮೂಡ್ಸಕ್ಕೋಸ್ಕರ. ಅದಕ್ಕೆ ನಾವು ಈ ಕೆಲಸ ಮಾಡ್ತಾ ಇದ್ವಿ. ಓಕೆ, ಇಲ್ಲಿ ನೆಕ್ಸ್ಟ್.
ಅಲ್ಲ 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 ಅವರು
ಸರ್, ಈಗ ಚುನಾವಣಾ ಆಯೋಗಕ್ಕೆ ನೀವು ದಾಖಲೆಗಳು ಸಲ್ಲಿಕೆ ಮಾಡಿ ಸರ್, ಅದನ್ನ ಅವರು ಚುನಾವಣಾ ಆಯೋಗ ಗಂಭೀರವಾಗಿ ಪರಿಗಣಿಸುತ್ತಾ?
ನೋಡ್ರಿ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಅವ್ರು ಮಾಡಲೇಬೇಕು. ಈಗ ಮುನ್ನೂರು ಜನ ಪಾರ್ಲಿಮೆಂಟ್ ಮೆಂಬರ್ಸ್, ಒಬ್ರು ಇಬ್ಬರಲ್ಲ, ಮುನ್ನೂರು ಜನ ಪಾರ್ಲಿಮೆಂಟ್ ಮೆಂಬರ್ಸು ಹೋಗಿ ದೆಹಲಿಲಿ ಚುನಾವಣಾ ಆಯೋಗ ಟೈಮ್ ತೆಗೆದುಕೊಂಡು ನಡ್ಕೊಂಡು ಹೋಗಿ ಕೊಟ್ಟಿದ್ದಾರೆ ರೆಪ್ರೆಸೆಂಟೇಷನ್. ಇವತ್ತವರೆಗೂ ಅದ್ರ ಬಗ್ಗೆ ಸುದ್ದಿ ಇಲ್ಲ. ಬರೀ ನಾವು ಬೇರೆ ಬೇರೆ ಎಸ್ ಐ ಆರ್ ನ ತಿರ್ಗಾ ಇಡೀ ಸ್ಟೇಟ್ ಅಲ್ಲಿ, ಇಡೀ ದೇಶದಲ್ಲಿ ನಾವು ಹೊಸದಾಗಿ ಸ್ಪೆಷಲ್ ರಿವಿಷನ್ ನಾವು ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಹೊರತು ಯಾರು ತಪ್ಪು ಮಾಡಿದ್ದಾರೆ ಅದ್ರ ಮೇಲೆ ಮಾಡ್ತಾರೆ. ಯಾಕೆಂದ್ರೆ ಯಾರು ಈಚೆಗೆ ಬರ್ತಾರೆ ಅನ್ನೋದು ಅವ್ರಿಗೂ ಕೂಡ ಅರಿವಿದೆ. ಅವ್ರೇನು ಅರಿವಿಲ್ಲ ಅಂತ ಏನಿಲ್ಲ, ಅವ್ರ ಅರಿವಿದೆ. ಅದಕ್ಕೆ ನಾವು we are will do our best. ಏನೆಲ್ಲ ಮಾಡಕ್ ಸಾಧ್ಯ ಅದನ್ನ ಮಾಡ್ತೀವಿ. ಕೋರ್ಟ್ಗೆ ಯಾಕೆ ಹೋಗಿಲ್ಲ? ಕೋರ್ಟ್ಗೆ ಎಂತಕ್ಕೆ ಹೋಗ್ಬೇಕು? It is a constitution body. See, ಅದಕ್ಕೆ first information, let they certify and give the report. ನಾವು ನಮ್ದು ಕೊಡ್ತೀವಿ, ನಾವು ನಮ್ಮ ಹತ್ರ ಇದೆ. ಯಾವ್ದು ಆಳಂದದು ಈಗ ಅವರೇ ಕಂಪ್ಲೇಂಟ್ ಫೈಲ್ ಮಾಡಿದ್ರು, ಡೆಪ್ಟಿ ಕಮಿಷನರ್ ಫೈಲ್ ಮಾಡಿದ್ರು, ಅವರೇ ಮಾಡಿಸಿದ್ರು. ಅದ್ರ ಮೇಲೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಇಲ್ಲೇ ನಮ್ಮ ಇಲ್ಲೆಲ್ಲ ನಮ್ಮ ಆ, ಇದು ಕೆ ಆರ್ ಪುರಂ ಕ್ಯಾಂಡಿಡೇಟ್ ಇದ್ದಾನೆ ಇಲ್ಲೇನೆ, ಇಲ್ಲೇ ಹಾ ಇವ್ರ ಕಾನ್ಸ್ಟಿಟ್ಯೂನ್ಸಿಲೇನೆ ಅಲ್ಲಿ ಫ- ಅವರೇ ಫೈಲ್ ಮಾಡಿದ್ರು. ಅದನ್ನು ಕೂಡ ನಾವೆಲ್ಲ ದೊಡ್ಡದಾಗಿ ಇನ್ವೆಸ್ಟಿಗೇಷನ್ ಮಾಡಿದೀವಿ. ನಾವೇನ್ ಸುಮ್ಮನೆ ಕೂತಿಲ್ಲ ನಾವು. Okay, next.
Sir, you have, uh, A I C C has not gone to the court and B J P has not filed any defamation case against this entire allegations being made. So there might be a perception battle. But how do you take this forward? Is it a perception awareness being created in the country?
Pardon, you, you remind your question again.
So you have A I C C has not gone to the court on this. The B J P has not gone to the court against you filing a defamation case. So it's a perception battle. But
See, we are fighting this battle to save the constitution, to save the right. It is new, see, it is our duty. We want to convince the people of this country how this vote chori has happened. Any election, here also in Karnataka also, I know I don't want to disclose things, how I safeguarded fifteen lakh voters. If I tell, there will be a big issue. I don't want to tell. I communicate to my leaders how they were trying to do in the last moment. Morning four o'clock they have deleted, which is in the on the record. Four o'clock morning, when they vote, when they vote, uh, voter go to the voter list, uh, then they tell that uh, before the booth, they said that your vote is not here, it is in some other cause. The mother and the father vote is in some other uh, vote. Like this, lot of things are there. Filing, where they file the defamation, that will, that is a delay process.
That is why the campaigning is going on from us. We want to educate our people. That is why we are taking up this B L A case. All over we are trying to see that B L A will be held in every booth. It is the duty of the B L O to take the B L A which the Constitution has provided. That is why in the next elections we want to set right this problem and tell that if at all if B J P is in power, the it is in power due to vote chori. That is why I, we are telling you leave the power, let us go to the polls.
ಬನ್ನಿ ಈ ಕಡೆ.
See, we have done our best, our leaders have done, our, we have confidence on the people of Bihar that a clear mandate they will give to us to protect the rights, constitution and for a change. We believe in that.
ಇದನ್ನ ಮುಚ್ಚಾಕೋದಿಕ್ಕೆ ಪರಿಷ್ಕರಣೆ ಮಾಡ್ತಿದ್ದಾರೆ ಸರ್. ಇದನ್ನ ಮುಚ್ಚಾಕೋದಿಕ್ಕೇನೆ ಚುನಾವಣಾ ಆಯೋಗ ಪರಿಷ್ಕರಣೆ ಅನ್ನುವಂತಹ ದಾರಿ ಹಿಡಿದಿದೆಯಾ ಅಂತ.
ಯಾಕೆ ಮಾಡಿದ್ರು? ನಾವು ಇದನ್ನು ತೆಗೆದಕ್ಕೆ ಪರೀಕ್ಷೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನಾವು ಇದನ್ನ ಮ- ಮ- ಮಾಹಿತಿಯನ್ನ ಇದನ್ನ ಆಂದೋಲನ ರೀತಿಯಲ್ಲಿ ಹೊರಟೋದಕ್ಕೆ ನಾವು ಇನ್ ಎಲ್ಲಿ ತಪ್ಪು ತಗಲಾಕೊಳ್ತದೋ ಕರ್ನಾಟಕ ರಾಜ್ಯದಲ್ಲಿ, ಅದಕ್ಕೆ ನಾವು ಲೋಕಲ್ ಬಾಡಿ ಎಲೆಕ್ಷನ್ ನ we have decided not to use that voter list. We will have our own voter list which the State Election Commission will have it. Then we will come to know how many votes they have misused. That is what we want to educate the people of Karnataka.
Sir, Haryana ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ ಹರಿಯಾಣ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಮಹಿಳೆಯ ಮತ ಇನ್ನೂರ ಇಪ್ಪತ್ತೆರಡು ಕಡೆ ಇದೆ ಅಂತೇಳಿ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದರು. ಆದ್ರೆ ಆ ಮಹಿಳೆನೇ, ಅಂದ್ರೆ ನಿಮ್ಮ ಪಕ್ಷದಿಂದನೇ ಆ ಮಹಿಳೆ ಗೆದ್ದಿದ್ದು. ಆಮೇಲೆ ಕೆಲವು ಕಡೆ ಕಡಿಮೆ ಅಂತರದಿಂದ ಗೆದ್ದು ಆ, ಕ- ಗೆದ್ದಿರ್ತಕ್ಕಂಥ ನಿಮ್ಮ ಪಕ್ಷದ ಆ, ಅಭ್ಯರ್ಥಿಗಳ ಪರವಾಗಿ ನೀವು ಅದನ್ನ ಆ, ವಾದ ಮಾಡ್ತಾರಂತ ಒಂದು ಆರೋಪ ಇದೆ.
ನೋಡ್ರಿ, ಬ್ಯಾಲೆಟ್ ಬ್ಯಾಲೆಟ್ ಅಲ್ಲಿ ಫಾರ್ಟಿ ನೈನ್ ಝೀರೋ ಆಯ್ತದೆ, ಫಿಫ್ಟಿ ಒನ್ ಹಂಡ್ರೆಡ್ ಆಯ್ತದೆ ಬ್ಯಾಲೆಟ್ ಅಲ್ಲಿ. ಕಾಂಗ್ರೆಸ್ ಆದ್ರೇನು ಬಿಜೆಪಿ ಅವರು ದಳದ ಎಲ್ಲಿ ವೋಟ್ನ ಹೆಚ್ಚು ಕಮ್ಮಿ ಆಗಿದೆಯೋ, ಎಲ್ಲಿ ಮಾಹಿತಿನ ಪಡ್ಕೊಂಡಿದೀವಿ, ಅದನ್ನ ಮೀರಿ ಬೇಕಾದಷ್ಟು ನಾವೆಲ್ಲ ಗೆದ್ದಿದ್ದೀವಿ. ನಮ್ಮ ರಾಜ್ಯದಲ್ಲೇ ಈ ಚ ಈ ಚಲನವಲನ ಬೆಂಗಳೂರಲ್ಲಿ ನಡೆಸಿದ್ದೆ ಚೆಲುಮೆ ಮಾಡಿಕೊಂಡು ಬೇರೆ ಬೇರೆ ನಡ್ಕೊಂಡು ಮಾಡಿಸ್ಕೊಂಡು ಅಳನ್ ಮಾಡ್ಕೊಂಡು ಈಗ ಅಳಂದಲ್ಲೂ ಮಾಡಿದ್ರು. ಲಾಸ್ಟ್ ಟೈಮು ಆರ್ನೂರು ಚಿಲ್ಲರೆ ಓಟಲ್ಲಿ ನಮ್ಮ ಕ್ಯಾಂಡಿಡೇಟ್ ಗೆದ್ದಿದ್ರು. ಈಗ ಹನ್ನೊಂದು ಸಾವಿರ ಓಟಲ್ಲಿ ಗೆದ್ದಿದ್ದಾರೆ. ಮೀರಿ ನಾವು ಗೆದ್ದಿದ್ದೀವಿ. That is a different question. But ಆ ಪ್ರಯತ್ನ ಅಂತೂ ಈಗ ವಿಪ- ಬಂದ್ಬಿಟ್ಟಿದೆಯಲ್ಲ ಈಚೆ. ಈಗ ಹರಿಯಾಣಲ್ಲಿ ಈ ಹೆಣ್ಮಗಳು ನಾನು ಓಟ್ ಹಾಕಿಲ್ಲ, ನಾನು ಬೆಂಗಳೂರಿಗೆ ಬಂದಿಲ್ಲ ಅಂತ ಹೇಳ್ತೀರಿ. ಏ, ರಾಹುಲ್ ಗಾಂಧಿ ಅವರು has come out with a photograph, every booth, every date, every name, ಒಂದೇ ಮಕ, ಒಂದೇ ಫೋಟೋ. ಸತೀಶ್ ಜಾರಕಿಹೊಳಿ ಫೋಟೋ ಹಾಕ್ಬಿಟ್ಟು ನಲ್ವತ್ತು ಕಡೆ ಇಟ್ಬಿಟ್ರೆ ಆ ನಡೆದಿದೆಯೋ ಸುಳ್ಳು? ಏನ್ ಮಾಡ್ತಾ ಇದೆ ಎಲೆಕ್ಷನ್ ಕಮಿಷನ್? ಇವತ್ತು ಇರುವಂತ ಇಷ್ಟು ಟೆಕ್ನಾಲಜಿಲಿ ಏನ್ ಕಂಡುಹಿಡಿಯಕ್ಕಾಗಲ್ಲ? ಹೆಸರುಗಳು ಕಂಡುಹಿಡ್ಬೋದು, ಅಡ್ರೆಸ್ ಕಂಡುಹಿಡ್ಬೋದು, ಅಪ್ಪ ಅಮ್ಮನ ಹೆಸರು ಕಂಡುಹಿಡ್ಬೋದು, ಎಲ್ಲ ಕಂಡುಹಿಡ್ಬೋದು. ಏನ್ ಮಾಡ್ತಾ ಇತ್ತು Election Commission? Election Commission is a part of this fraud.
Next
sir, ಇವಾಗ ರಾಹುಲ್ ಗಾಂಧಿ ಅವರು ಸಿ ಸಿ ಟಿವಿ ಕೊಡಬೇಕು ಅಂತ ಹೇಳಿ ಕ್ವಶನ್ ಈ ಕಡೆ ಈ ಕಡೆ ಸರ್, ಈ ಕಡೆ.
ಏನ್ ಹೇಳಿ?
ಇವಾಗ ಮುಖ್ಯ ಚುನಾವಣಾ ಆಯುಕ್ತವರಿಗೆ ಸಿ ಸಿ ಟಿವಿ ಫುಟೇಜ್ ಕೊಡಬೇಕು ಅಂತ ಸಂವಿಧಾನದಲ್ಲಿ ಗೌಪ್ಯ ಮತದಾನ ಅಂತ ಇದೆ, ಅದೆಂಗೆ ಅದನ್ನ ಮಾಡಕ್ಕಾಗುತ್ತೆ ಅನ್ನೋದು.
ಹೌದು, ಸಿ ಸಿ ಟಿವಿ ಅಂದ್ರೆ ತನ್ನ ಓಟು ತಾನು ಯಾರ್ಗ ಹಾಕ್ತಾ ಅನ್ನೋದು ಒಂದು ಮಾಹಿತಿ ಬೇಕಲ್ಲ. ತನ್ನ ಓಟು ಯಾರ್ಗ ಹಾಕ್ತಾ ಅಂತ ಅಲ್ಲಿ ತೋರಿಸ್ತಾರಲ್ವಾ? ಇಲ್ಲಿ ಬಟನ್ ಅದುಮಿದ್ರೆ, ಇಲ್ಲಿ ಬಟನ್ ಅದುಮ್ದಿಲ್ಲಿ ಅಲ್ಲಿ ಹೋದ ತಕ್ಷಣ ಇನ್ನೊಂದು ಬಿಜೆಪಿಗೆ ಹೋದ್ರೆ vote. So let it be, let it show it. ತಪ್ಪೇನಿದೆ? ನೀ ಯಾರು ಓಟ್ ಹಾಕಿದ್ರೆ ಅವ್ನ ಜೋಬಲ್ಲಿ ಇಟ್ಕೊಳಕ್ ಏನು? It is a secret ballot, I agree with you.
Secret ballot.
Secret ballot. ಈಗ ನಿಮ್ಗೆ ಒಂದು ರೆಫರೆನ್ಸ್ ಇದೆ, ನೀವು ಡಾಟಾಗ ಹೋಗಿ ನಿಮ್ ಮೀಡಿಯಾ ಅವ್ರು ಏನ್ ಮಾಡೋದು, ನನಗೆ ವೋಟ್ ನಾನು ಒಂದ್ ಕಡೆ ಹಾಕಿದ್ದೀನಿ, ನಾನು ಹೆಂಡತಿ ಒಂದ್ ಬೂತಲ್ಲಿ ಹಾಕಿದ್ಲು, ನನ್ನ ನಾನು ಒಂದು ಬೂತಲ್ಲಿ ಹಾಕ್ದೆ. ಒಂದ್ ನಿಮಿಷ ಇರು, ಒಂದ್ ನಿಮಿಷ ಒಂದ್ ನಿಮಿಷ ನಾನೊಂದು ಬೂತಲ್ಲಿ ಹಾಕ್ದೆ, ನನ್ನ ಹೆಂಡತಿ ಇನ್ನೊಂದು ಪಕ್ಕದ ಇದ್ರಲ್ಲಿ ಎತ್ಕೊಂಡು ಓಟ್ ಹಾಕಿದ್ರು. ನಿಮ್ ಮೀಡಿಯಾ ಅವ್ರು ಏನ್ ಮಾಡಿದ್ರು, ಬನ್ನಿ ಒಂದು ಫೋಟೋ ಹಿಡೀರಿ ಅಂದ್ಬಿಟ್ಟು ಪಕ್ಕ ಕರೆದ್ಬಿಟ್ರು ನಮ್ಮಿಬ್ರು. ನಾವಿಬ್ರು ನಿಂತ್ಕೊಂಡು ಹಿಂಗ್ ಫೋಟೋ ಕೈ ಹಿಡಿದ್ಬಿಟ್ಟು ಅದನ್ನ ಮಾಡಿ ಕಂಪ್ಲೇಂಟ್ ಫೈಲ್ ಆಗಿ ನ್ಯಾಷನಲ್ ಟಿವಿಲೆಲ್ಲ ನಿಮ್ದು ಬಂದ್ಬಿಡ್ತು, ನೀವು ಪೋಸ್ಟ್ ಮಾಡಿದ್ರಿ. ಕೊನೆಗೆ ನನ್ನ ಓಟ್ನ ತೆಗೆದಾಕ್ಬಿಟ್ರು ಗೊತ್ತಾ ನಿಮ್ಗೆ? My vote was been deleted from the voter list. ಎಂಬತ್ ಸಾವಿರದ ವೋಟ್ ಗೆದ್ದೆ ಆಗ ಆ election. That is different question. This is the problem. ನಿಮ್ಮಂತವರಿಂದ ಬೇಕಾದ ಸಮಸ್ಯೆ ಬದ ಏನು ಒಂದು ವೋಟ್ ಹಂಗೆ ಕೊಡ್ಲಿ ಬಿಡಿ, ಅವನೇನ್ ವೋಟ್ ಹಾಕೋನೆ ಚೀಟಿ ಕೊಡಕ್ ಏನಿದೆ? ನಾವು ಕೇಳ್ತಾ ಇದೀವಿ, ನಾವು ವೋಟ್ ಹಾಕೋದ್ ತೋರ್ಸೋದ್ ಬೇಡ, ಅವನ ಹಕ್ಕಿಗೆ. ಹಾ ಹಾ ಯಾರು ಹೋದ್ರು, ಎಷ್ಟು ಹೋದ್ರು, ಏನು ಹೋದ್ರು ಅಂತ. ಇದರಲ್ಲಿ ಮಹಾರಾಷ್ಟ್ರಲ್ಲಿ ವಿತ್ ಇನ್ ಒನ್ ಅವರ್ ಎಷ್ಟು ಲಕ್ಷ ವೋಟ್ ವೋಟಿಂಗ್ ನಡೆದಿದೆ. ವೋಟ್ ಯಾರು ಹಾಕಿದ್ರು ಅನ್ನೋದು ಬೇಕಲ್ಲ ದಾಖಲೆ. Is it possible ಅಷ್ಟು ಲಕ್ಷ ವೋಟು ಮಹಾರಾಷ್ಟ್ರಲ್ಲಿ ಆ ಟೈಮಲ್ಲಿ ಹಾಕಕ್ಕೆ? This is the question before this country.
Sir, ಈಗ ರಾಹುಲ್ ಗಾಂಧಿ ಅವರು ಫ್ರೀಡಂ ಪಾರ್ಕ್ನಲ್ಲಿ ಭಾಷಣ ಮಾಡುವಾಗ ಮಹದೇವಪುರದ ಪ್ರಸ್ತಾಪ ಮಾಡಿದ್ರು. ನಮ್ಮ ಸರ್ಕಾರದ ಮೂಲಕ ಮಹದೇವಪುರದಲ್ಲಿ ಆಗಿರೋದನ್ನ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ರು. ನೀವು ಇದನ್ನ ತನಿಖೆ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇದ್ದೀರಾ ಅಥವಾ ಬರೀ ಅದ ಆರೋಪಕ್ಕೆ ಅಷ್ಟೇ ಸೀಮಿತವಾ?
ನೋಡಿ, ಈ ತನಿಖೆ ಮಾಡಿರೋದಕ್ಕೇನೆ ನಮ್ಮ ಕಾರ್ಯಕರ್ತರ ಸರ್ಕಾರ ಏನ್ ಮಾಡ್ಬೇಕಾಗಿಲ್ಲ. There is a political party. The officers on the election issue, electoral roll is been control by the Election Commission of Karnataka. Though ನಮ್ಮ ಸರ್ಕಾರದ ಆಫೀಸರ್ಸ್ ಇದ್ರು, ultimately the rights belongs to them. ಅದಕ್ಕೆ ನಾವೇ ಪೊಲಿಟಿಕಲ್ ಪಾರ್ಟಿಯಾಗಿ ನಾವೇ ತನಿಖೆ ಮಾಡಿ, ನಾವೇ ಇದನ್ನು ಪ್ರೆಸೆಂಟ್ ಮಾಡಿ, ನಾವೇ ಜಾಗೃತಿ ಮಾಡಿ, ಮನೆ ಮನೆಗೆ ಹೋಗಿ, ನಿಮ್ಮ ಮಾಧ್ಯಮದವರು ಹೋಗಿ, ಮಾಧ್ಯಮದವರು ಇದನ್ನು ಕಂಡಿಡಿದು, ನೀವು ಆಲೇ ಇದನ್ನ ಕೆಲವರು ಮಾಧ್ಯಮದವರು ಇದು ನಿಜಾಂಶ ಅಂತ ಹೊರಗಡೆ ತಂದಿದ್ದೀರಿ. ಸೊ ನಮ್ದು as a political party we also have every right to do our own investigation and submit to the Election Commission. That is what Karnataka Congress Party has done in Karnataka.
Sir, remaining ಹಂಗಂದ್ರೆ ನೀವು ಕೆ ಆರ್ ಪುರಂ ಆರೋಪ ಮಾಡ್ತೀರಿ, ನಂತರ ಗಾಂಧಿನಗರದ ಬಗ್ಗೆ ಆರೋಪ ಮಾಡ್ತೀರಿ, ಹಣದ ಮಾತ್ರ ತನಿಖೆ ಮಾಡ್ತಾ ಇದ್ದೀರಾ? ಮಹದೇವಪುರ ಸೇರಿದಂತೆ ಇತರ ಕಡೆ ಕಾನ್ಸ್ಟಿಟ್ಯೂನ್ಸಿ ಬಂದಂತ ಆರೋಪ ಯಾಕೆ ತನಿಖೆ ಕೊಡ್ಲಿ?
ಎಲ್ಲ ಮಾ- ಮಾಡಿದ್ವಿ. ನಿಮ್ಗೆ ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ತೀವಿ ಅಷ್ಟೇ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಹೇಳ್ಬೇಕಾಗಿಲ್ಲ. ನಿಮ್ ಮಾಹಿತಿ ಇದ್ರು ಕೊಡಿ.
ಮಾಹಿತಿ ಇದ್ರೆ ಕೊಡಿ.
Thank you. ಇನ್ನೊಂದು ಪ್ರಶ್ನೆ.
ಲಾಸ್ಟ್ ಲಾಸ್ಟ್ ಸಾಕು.
How foolproof is your ballot?
ಆಯ್ತು, ನಿಮ್ದಾಯ್ತು, ಬೇರೆ ಹೇಳಿ. Thank you, will meet later. ಹೇಳಿ.
ಸರ್ ಸರ್ ಸರಿ ಸರ್, ಈಗ ನೀವು ಇದನ್ನ ದೊಡ್ಡ ಮಟ್ಟದ ಸಹಿ ಸಂಗ್ರಹ ಮಾಡಿದಿರಿ. ಇದಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ನಿಮ್ ಕಾರ್ಯಕರ್ತರು. ಇವತ್ತು ಒಂದು ಕೋಟಿ ಹನ್ನೆರಡು ಲಕ್ಷ ಸಹಿ ಸಂಗ್ರಹ ಆಗಿರೋ ಯಶಸ್ಸಿನ ಹಿಂದೆ ಕಾರ್ಯಕರ್ತರಿದ್ದಾರೆ. ಎರಡೂವರೆ ವರ್ಷ ಆಗಿದೆ ಸರ್ಕಾರ ಬಂದು, ಕಾರ್ಯಕರ್ತರನ್ನ ಇನ್ನೂ ಕೂಡ ನಿಗಮ ಮಂಡಳಿ ಸದಸ್ಯರನ್ನಾಗ್ಲಿ, ಮೆಂಬರ್ ಆಗ್ಲಿ, ಡೈರೆಕ್ಟರ್ ಮಾಡಲಿಲ್ಲ.
ಆಯ್ತು, ಅದೆಲ್ಲ-
ಈಗ ಪರಮೇಶ್ವರ್ ಅವರು ಪಟ್ಟಿ ಫೈನಲ್ ಮಾಡಿದ್ದಾರೆ, C M D C M ಹತ್ರ ಇದೆ ಅಂತ ಅವರು ಹೇಳಿದ್ದಾರೆ. ನೀವು ಯಾವಾಗ ಮಾಡ್ತೀರಾ? ಯಾಕಂದ್ರೆ ಕಾರ್ಯಕರ್ತರು ಇಷ್ಟೆಲ್ಲ ನಿಮ್ಮ ಯಶಸ್ಸು ದುಡಿಯುವಾಗ ಅವ್ರಿಗೆ ಅಧಿಕಾರ ಕೊಡ್ಲಿಲ್ಲ ಅನ್ನೋ ಬೇಸರ ಇದೆ ಸರ್.
ಮಾಡಿದೆ ಬಿಡಪ್ಪ. ಆ- ಆಗ್ಲೇ ಮೂರ್ ಸಾವಿರ ಜನಕ್ಕೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೀವಿ. ಒಂದ್ ನಿಮಿಷ ರೀ. ಮೂರ್ ಸಾವಿರ ಜನಕ್ಕೆ ಅಪಾಯಿಂಟ್ಮೆಂಟ್ ಮಾಡಿದೀವಿ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಹದಿನೈದು ಜನಕ್ಕೆ ನಾವು ಆ, ಇದನ್ನ ಕೊಟ್ಟಿದ್ದೀವಿ. ಯಾವುದು? ಗ್ಯಾರಂಟಿ ಸಮಿತಿ ಕೊಟ್ಟಿದ್ದೀವಿ. ಒಂದೊಂದು ಕ್ಷೇತ್ರದಲ್ಲಿ ಅರವತ್ತು ಜನಕ್ಕೆ ಬೇರೆ ಬೇರೆ ಬೋರ್ಡ್ ಅಲ್ಲಿ ನಾಮಿನೇಟ್ ಮಾಡಿದೀವಿ. ಅರವತ್ತು ಜನಕ್ಕೆ. ಸ್ಟೇಟ್ ಲೆವೆಲ್ ಬೋರ್ಡ್ ಆರ್ನೂರು ಇದೆ. ಅದು ಡಿವಿಷನ್ ಮಾಡಬೇಕಾಯ್ತು. ಕೆಲವರೆಲ್ಲ ಡಬಲ್ ತ್ರಬಲ್ ಈಕ್ವಲೈಸೇಷನ್ ನಾವು ಮಾಡಿದೀವಿ. ಇನ್ನೊಂದು ವಾರದಲ್ಲಿ ಇಶ್ಯೂ ಮಾಡ್ತೀವಿ. ನಡೀರಿ. Thank you.
Thank you.
संविधान बचाओ।
Rahul Gandhi ಅವರು ಈ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ದಿಟ್ಟವಾದಂತಹ ಹೋರಾಟವನ್ನ ಪ್ರಾರಂಭವನ್ನು ಮಾಡಿ ಇವತ್ತು ಮುನ್ನುಡಿಯನ್ನ ಬರೀತಾ ಇದ್ದಾರೆ.
Number one, why are you not giving voter lists in digital machine readable format? Number two, why are you destroying video evidence? Number three, why is E C I committing, committing massive fraud in the voter lists? Number four, why is E C I threatening opposition? And finally, why is E C I behaving like an agent of the B J P?
ಕಳ್ಳತನದ
Thank you, ಎಲ್ಲರಿಗೂ ಧನ್ಯವಾದಗಳು.
ಇದಕ್ಕೆ
ಮೀಡಿಯಾ.
ನಿಜವಾಗಲೂ ಮೋದಿ ಅಂಡ್ ಕಂಪನಿ ಗೆದ್ದಿಲ್ಲ.
ಬಿಜೆಪಿಯ ಬ್ರಾಂಚ್ ಆಫೀಸ್ ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಬಿಜೆಪಿ ಏನ್ ಹೇಳ್ತದೆ ಅದನ್ನೇ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಚೀಫ್ ಎಲೆಕ್ಷನ್ ಕಮಿಷನರ್, ರಾಜ್ಯ ಮಟ್ಟದ ಎಲೆಕ್ಷನ್ ಚುನಾವಣಾ ಆಯೋಗ ಇವುಗಳ ವಿರುದ್ಧವಾಗಿ ಪ್ರತಿಭಟನೆಯನ್ನು ಇಲ್ಲಿಂದ ಪ್ರಾರಂಭವಾಗಿದೆ.
ಏ ಏ ಒಂದ್ ನಿಮಿಷ ಇರಪ್ಪ. ಏ ಏ ಸ್ವಲ್ಪ ಬೇರೆ ಅವ್ರೆ, ಇಂಗ್ಲಿಷ್ ಅವ್ರ ಎರಡು ಮಾತು ಹೇಳ್ಬಿಡ್ತೀನಿ ನಾನು. ಹಿಂದಕ್ಕೆ ನೋಡಿ, ಹಿಂದಕ್ಕೆ ನೋಡಿ, ಹಿಂದಕ್ಕೆ ನೋಡಿ. You can't hear it? Okay, I give separately, I'll come. ಏ ಸ್ವಲ್ಪ ಜಾಗ ಬಿಡ್ರೆ, ತಲೆ ಕೆಳಗಡೆ ಬಿಡ್ರೆ. ಆ ಫೋಟೋ ಇಡಿ, ಇದು ಫೋಟೋ.
ಟೇಬಲ್ ಸಾಕಾಗಲ್ಲ.
ಹಾ, ಆಯ್ತು. ಓಕೆ, ಏ ಸ್ವಲ್ಪ ಒಂದ್ ನಿಮಿಷ ಇರು. ಇಲ್ಲ, ಕೆಳಗಡೆ ಇಲ್ಲ, ಕೆಳಗಡೆ. Good afternoon to all of you. As you all know, in Karnataka, the first story was been campaign. We found out on our investigation of the K P C C that in Mahadevpura and Chilme Trust, the N G O hired some anti-social against the constitution people. F I R was been found. E C I also probed, and uh, ಒಂದು ನಿಮಿಷ G C. As you know that in Mahadevapura on seventh August twenty-four, Rahul Gandhi had a press conference in New Delhi alleging the voter chor, claiming that more than one lakh two thousand fifty vote was being stolen among six point five lakh in one assembly constituency by misusing the, misusing the uh, bulk registration, mismatched, invalid addresses, duplicating, and misuse of the Form six and photographs. So our candidate lost by thirty-three thousand votes. So multiple votes was been there. Then ultimately we found eleven thousand nine hundred sixty-five duplicate voters, forty thousand fake invalid voters, thirty-four thousand improper Form six, and four thousand one hundred thirty-two invalid and mismatched photographs we found. We found in various places like bars, there was about fifty-six votes. In one house where a small room about eighty-eight thousand votes, eighty-eight votes, all has been exhibited with the detailed addresses. And you also have uh, made a lot of uh, investigation on this. After Rahul Gandhi did this, we came to Bangalore in Freedom Park. We organized a massive rally in connected to that. We tried to educate the people, and a call was being given to the entire party cadres across the country that a signature campaigning on these defects has to be done in the entire country. And in the entire country, we are trying to have crores, at least five crores of signatures. As far as Karnataka is concerned, we have already found out, uh, we have already one lakh forty thousand signatures are there. We have a target of one, one crore, sorry, one crore twenty-five lakhs of signatures to be collected. So the first batch of the signatures from all over forty political districts what we have with the Congress party, we have decided, and we are just collecting this, we collected the signatures, and tomorrow we are sending a team of our people, and I will lead that uh, delegation and I will submit that to the our Delhi uh, A C C office, and uh, they will take how to when to present that to the Election Commission or to the Rashtrapati Bhavan. Our leaders will take a call. So under the leadership of Siddaramaiah ji and myself, we directed all our block presidents, our D C C presidents and our legislators, all of them took up the responsibility, including the frontal organizations. They have done a great job. I would like to thank them, congratulate them. So we have taken this drastic, uh, uh, measure. Our main aim to educate the people to save this constitution and the democracy and see that transparency is there. We requested the Election Commission also to take it, uh, forward, but they are not cooperating.
Uh, we had a C O D inquiry on this. They are not cooperating with the I D addresses and the telephone number. In spite of that, we formed a S I T. We have found out that all the things are leading to a B J P leaders and, uh, some addresses outside the Karnataka also. We are, uh, the report of the S I T is yet to come. In the meantime, on behalf of the Karnataka, uh, as on today, the numbers totally, we had a me-, meeting with the A I C C, had a meeting with all of us. They could, uh, congratulate us that Karnataka stand first in collecting the signatures. I am going to present this to the A I C C. So today, my Chief Minister, myself, we have, we would like to thank all the party cadres who have done this great job on behalf of the Congress party and the call given by Mallikarjun Kharge Saab and Rahul Gandhi for this great effort to save the, uh, voter list, to save every, uh, citizen's right of a voter, one, one man, one vote, one citizen, one vote has to be protected. So we are trying to expose what this B J P is using through the state ele-, uh, Central Election Commission and the State Election Commission. Thank you. Thank you, thank you. Bus.